Excuse me, ನಾನೊಂದು ಪರ್ಫ್ಯೂಮ್ ಲಾಂಚ್ ಮಾಡ್ತಾ ಇದ್ದೀನಿ, ಅದು ಸ್ಮೆಲ್ ಹೇಗಿರುತ್ತೆ ಅಂತ ಸ್ವಲ್ಪ ಹೇಳ್ತೀರಾ? ಹಾಂ,
ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ ಇನ್ಸ್ಟಾದಲ್ಲಿ ತುಂಬಾ.
ನನ್ನ ಬದುಕು ಈ ರೀತಿ ಆಗುತ್ತೆ ಅಂತ ನಾನು ಯೋಚನೆ ಮಾಡೇ ಇರಲಿಲ್ಲ. ಎಲ್ಲವೂ ಚೆನ್ನಾಗೇ ಇತ್ತು.
ನಿಮ್ಮ ಮನೆ ಹತ್ರ ಕಾವೇರಿ ನೀರು ಬರ್ತಾ ಇದೆಯಾ? ಸ್ನಾನ ಮಾಡ್ಬೇಕು ತಾನೆ, ವಾಸನೆ ಬರ್ತಾ ಇದೆ. ಹಾಂ, ಆ thank you so much. ಆ thank you so much. ನಿಮ್ಮ ಹತ್ರ ಪೆನ್ ಇದೆಯಾ? ಪೆನ್ ಇದೆಯಮ್ಮ? ಪೆನ್ ಇದೆಯಾ? ನಿಮ್ಮೆಲ್ಲ ಲೈನ್ ಹೊಡಿಬೇಕು, ನಿಮ್ಮೆಲ್ಲ ಲೈನ್ ಹೊಡಿಬೇಕು. ಕ್ರಶ್ ಆಗಿದೆ ಅಲ್ಲ ಅದಕ್ಕೆ. ಎಕ್ಸ್ಕ್ಯೂಸ್ ಮೀ, ಒಂದು ನಿಮಿಷ. ನಾನು ನಿನ್ನೆ ನೈಟ್ ಏನು ತಿಂದೆ ಅಂತ ಮರ್ತೋಗ್ಬಿಟ್ಟಿದ್ದೀನಿ. ಸ್ವಲ್ಪ ಊಸ್ ಬಿಡ್ತೀನಿ, ಮೂಸ್ ನೋಡಿದ್ರೆ ಏನು ತಿಂದಿನಿ ಅಂತ ಹೇಳ್ತೀರಾ?
ಏನಂದೆ ಇನ್ನೊಂದ್ಸಲ ಹೇಳು.
ಊಸ್ ಬಿಡ್ತೀನಿ, ಮೂಸ್ ನೋಡಿದ್ರೆ ಏನ್ ತಿಂದಿನಿ ಅಂತ ಹೇಳ್ತೀರಾ?
ರಂಜಿತ್ ಇವರೆಲ್ಲ ಹೊಟ್ಟೆಗೆ ಏನ್ ತಿಂತಾರೆ?
ನನಗೂ ಗೊತ್ತಿಲ್ಲ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಪ್ಲೀಸ್ ಪ್ಲೀಸ್.
गला में पानी आ गया, गामछा भी खुल गया मेरा। गलती ये देखिए।
ಇಲ್ಲಿ ಬಿ ಡಿ ಕಾಂಪ್ಲೆಕ್ಸ್ ಎಲ್ಲಿರೋದು? ಹಿಂಗ್ ಸ್ಟ್ರೈಟ್ ಹೋಗಿ ಹಿಂಗೆ, ಹಿಂಗ್ ಸ್ಟ್ರೈಟ್ ಹೋಗಿ ಹಿಂಗೆ. ಈ ಹುಡುಗಿರು ಒಂಥರ ಸೊಸೈಟಿ ಅಕ್ಕಿ ಇದ್ದಂಗೆ, ತೊಳೆದ್ರೆ ಗೊತ್ತಾಗುತ್ತೆ ಬಣ್ಣ ಹೆಂಗಿರುತ್ತೆ ಅಂತ.
ಅಲ್ಲಿ ಇಬ್ರು ಹುಡುಗಿರ್ ಬಿದ್ದೋಗ್ಬಿಟ್ಟವ್ರೆ. ಅಲ್ಲಿ ಇಬ್ರು ಹುಡುಗಿರ್ ಬಿದ್ದೋಗ್ಬಿಟ್ಟಿದ್ದಾರೆ. ಅಲ್ಲಿ ಅವ್ರು ಬರ್ತಾ ಇದ್ರು, ನನ್ನ ಹಿಂದ್ಗಡೆ ಇದ್ರು. ನಾನು ಊಸ್ಬಿಟ್ಟೆ, ಆ ವಾಸನೆಗೆ ಅವ್ರು ಬಿದ್ದೋಗ್ಬಿಟ್ಟಿದ್ದಾರೆ ಪಾಪ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ನಾನು ಊಸ್ಬಿಟ್ಟೆ, ಆ ವಾಸನೆಗೆ ಅವ್ರು ಬಿದ್ದೋಗ್ಬಿಟ್ಟಿದ್ದಾರೆ ಪಾಪ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಅವ್ರನ್ನ ಎಬ್ರಿಸ್ಬಿಡಿ ಸ್ವಲ್ಪ. ನಿಮ್ ಮನೆ ಹತ್ರ ಕಾವೇರಿ ನೀರ್ ಬರ್ತಾ ಇದೆಯಾ?
ಹ್ಞೂ, ಬರ್ತಾ ಇದೆ ಅಣ್ಣ.
ಇಲ್ಲ, ಚಾನ್ಸೇ ಇಲ್ಲ.
ಅಲ್ಲ, ವಾಸನೆ ಬರ್ತಾ ಇದೆ. ನಿಮ್ಮ ಹತ್ರ ಸ್ನಾನ ಮಾಡ್ಬೇಕು ತಾನೆ?
ನನ್ನ ಮೇಲೆ ಆಣೆ ಇಟ್ಟಳು.
ಅದು ನಿಮ್ದು ಅಡ್ರೆಸ್ ಹೇಳಿ. ಯಾಕೆನಾ? ಅದು ಮೆಂಟಲ್ ಹಾಸ್ಪಿಟಲ್ ಸೇರಿಸ್ಬೇಕಲ್ಲ ಅಡ್ಮಿಷನ್, ಅದಕ್ಕೆ.
ನಿಮ್ಗೆ ಬೇಕಾದ್ರೆ ನಿಮ್ಮ ಅಡ್ರೆಸ್ ಹಾಕ್ಬಿಡಿ.
ಇರಿ ಒಂದ್ ನಿಮಿಷ, ನಿಮ್ಮ ಅಡ್ರೆಸ್ ಹೇಳಿ. ಅದು ಮೆಂಟಲ್ ಹಾಸ್ಪಿಟಲ್ ಸೇರಿಸ್ಬೇಕಲ್ಲ ಅದಕ್ಕೆ.
ಬರೀ ಇಂಥದೆಯಾ?
No, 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 no.
ನೀವು ಅಲ್ಲಿಂದ ಬರ್ತಾ ಇದ್ರಲ್ಲ, ನೀವು ಅಲ್ಲಿಂದ ಬರ್ತಾ ಇದ್ರಲ್ಲ, ಗೊತ್ತಾಯ್ತು, ಗೊಬ್ಬು ವಾಸನೆ ಬರ್ತಾ ಇತ್ತು, ನೀವೇ ಅಂತ ಗೊತ್ತಾಯ್ತು. ಎಕ್ಸ್ಕ್ಯೂಸ್ ಮೀ, ಅದು ಆಕ್ಚುಲಿ ನಮ್ಮ ನಮ್ಮ ಮನೇಲಿ ನನ್ನ ಮದುವೆ ಫಿಕ್ಸ್ ಮಾಡಿದಾರೆ, ನಾವಿಬ್ರು ದೂರ ಆಗ್ಬಿಡೋದು ಬೆಸ್ಟ್.
ತಾಳಿ ಕಟ್ಟುವ ಶುಭ ವೇಳೆ ಕೈಯಲ್ಲಿ ಹೂವಿನ
ನಾನು ಅಲ್ಲಿಂದ ನೋಡ್ಕೊಂಡ್ ಬರ್ತಾ ಇದ್ದೀನಿ, ನೀವು ಮೂರ್ ಜನ ನನ್ನ ನೋಡಿ ಲೈನ್ ಹೊಡಿತಾ ಇದ್ರ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ನನಗೆ ನಾಚಿಕೆ ಆಗುತ್ತೆ ಈ ತರ ಎಲ್ಲ ನೋಡ್ಬೇಡಿ. ಓ, ಮತ್ತೆ ಸುದೀಪ್ ತರ ಇಲ್ವಾ? Thank you, thank you, thank you so much, thank you so much, thank you so much, thank you.
ನಾಳೆಯಿಂದ ಕಾ ನಾಳೆಯಿಂದ ಕಾಲೇಜ್ಗೆ ಹೋಗ್ಬೇಡಿ, ಆರಾಮಾಗಿ ಪಾಪನ್ ಪಾಪ ಸೇಲ್ ಮಾಡೋಣ. ಪಾಪನ್ ಪಾಪೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್? ಅವನ್ ಜರ್ಕೆ ನನ್ ಮಕ್ಳು ಸರ್ ಅವನ್.
ಇಲ್ಲೆಲ್ಲೋ ಝೂ ಇದೆ ಅಂತಲ್ಲ, ಇಲ್ಲಿ ಅಲ್ಲಿ ಒಬ್ರು ಅಲ್ಲಿ ಅವ್ರನ್ನ ಕೇಳಿದ್ರೆ ಇಲ್ಲಿ ಮೂರು ಹುಡುಗಿರು ಬರ್ತಾರೆ ಕೇಳಿ, ಅವ್ರು ಅಲ್ಲೇ ಕೆಲಸ ಮಾಡೋದು ಅಂತ ಹೇಳಿದ್ರು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಝೂ ಅಲ್ಲ ಕೆಲಸ ಮಾಡೋದು ನೀವು.
ಯಾರು ಹೇಳಿದ್ರು? ಯಾರು ಹೇಳಿದ್ರು ನಿಮ್ಗೆ?
有人，
No, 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 no.
ಲೇ, ಇಲ್ಲಿ ರೆಡ್ಡಿ ಕಾಲೇಜ್ ಇರೋದು ಗೊತ್ತಿಲ್ಲ, ಇಬ್ರು ಕೂತಿಲ್ಲ ಇಲ್ಲಿ ಕುರಿಗುಳ್ತಾರ ಇಲ್ಲಿ ಕೂತವ್ರ ನೋಡು. ಹಾ ಹಾ ಅಪ್ಪ, ನೀನ್ ಈ ರೋಡ್ ಬರ್ತೀಯಾ? ಆರ್ ಜೆ ಎಸ್ ಇನ್ಸ್ಟಿಟ್ಯೂಟ್ ಇದೆಯಾ? ಇಲ್ಲಿ ಕುರಿಗುಳ್ ತರ ಕೂತವ್ರ ನೋಡಿ ಇಬ್ರು, ಇಬ್ರು ಕೂತವ್ರ ಕುರಿಗುಳ್ ತರ. ಹಾ ಆ ಓದ್ತಾ ಇದಾರಂತೆ ಕುರಿಗುಳ್ ತರ ಕುತ್ಕೊಂಡು. ಹಾ ಓಕೆ, ಹಾ ಆಯ್ತು ಬಿಡು. ಅಯ್ಯ, ಹಾ ಇದು ಆರ್ ಜೆ ಎಸ್ ಕಾಲೇಜ್ ಯಾವ್ದು? ಹಾ ಅದೇ ಕುರಿಗಳ ಹತ್ರ ಕೇಳ್ದೆ, ಹೇಳಿದ್ರು.
ಏನ್ರಯ್ಯ ನಿಮ್ ಹಿಂಸೆ ನಿಮ್ದು? ಏನ್ ಹಿಂಗ್ ಹಿಂಸೆ ಕೊಡ್ತೀರಾ ಅಂತ?
有人，
ಇಲ್ಲೇ ಅಂತೆ ಯಾವ್ದು ಹತ್ರನೇ. ಒಂದ್ ಅಡ್ರೆಸ್ ಒಂದ್ ಒಂದ್ ಅಡ್ರೆಸ್ ಬೇಕಾಗಿತ್ತು, ಸಿಗ್ತಾ ಇಲ್ಲ. ನಿಮ್ ಕೆಟ್ಟ ಮಾತ ನೋಡಿ ಎಲ್ಲ ಮರ್ತೋಗ್ಬಿಟ್ಟೆ.
ಯಾಕೆ ಹೇಳಿದ್ರು ಕೆಟ್ಟ ಮಗ ಅಂತ?
ಕೆಟ್ಟ ನನ್ ಮಗ ಯಾವ ಮಗ? ನಾನ್ ಯಾವಾಗ ಏನ್ ಮಾತಾಡ್ದೆ?
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಾ ಇದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ.
ಆ?
No, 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 no.
ನೀವು ಲೈಫಲ್ಲಿ ತುಂಬಾ ಬೋರ್ ಆಗ್ಬಿಟ್ಟಿದ್ದೀರಲ್ಲ, ನಿಮ್ ತರ ನಿಮ್ಮ ಮನ್ಸಲ್ಲಿ ತುಂಬಾ ಜನ ಇದಾರೆ.
ನಡಿಯಮ್ಮ ಒಳಗೆ.
ನಾನು ಹುಚ್ಚಿ ಅಲ್ಲ ಬಿಡ್ರೋ.
ಎಲ್ಲರೂ ಫಸ್ಟ್ ಹೀಗೆ ಹೇಳೋದು, ನಡಿಯಮ್ಮ ಒಳಗೆ.
ಬಿಡ್ರೋ.
ಇದಾರೆ ನೋಡಿದೀನಿ. ನಿಮ್ಮ ಹತ್ರ ಪೆನ್ ಇದೆಯಾ? ಹಾ ಪೆನ್ ಇದ್ರೆ ಕೊಡಿ, ನಿಮ್ಮೆಲ್ಲ ಲೈನ್ ಹೊಡಿಬೇಕು. Line line.
Excuse me, ಏನ್ ನಿಮ್ ಪ್ರಾಬ್ಲಮ್ ಎಲ್ಲಿ? ನಾನು ಅಲ್ಲಿ ಹೋಗ್ತಾ ಇದೀನಿ, ಅಲ್ಲೂ ನನ್ನ ಹಿಂದೆ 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 ಬರ್ತಾ ಇದ್ರ ನೀವಿಬ್ರು. ಯಾಕೆ, ಏನ್ ಪ್ರಾಬ್ಲಮ್ ಏನ್ ಹೇಳಿ? ನೀವಿಬ್ರೇ ನಾನು ಅಲ್ಲಿ ಬರ್ತೀನಿ, ಅಲ್ಲೂ ಬರ್ತಾ ಇದ್ರ, ಎಲ್ಲೆಲ್ಲಿ ಹೋದ್ರು ನೀವಿಬ್ರು ಯಾಕೆ, ಏನಾಯ್ತು ಹೇಳಿ? ನಾನು ಹಿಂದ್ಗಡೆ ಬರಬೇಡಿ, ಆಲ್ರೆಡಿ ನಾನು ಎಂಗೇಜ್ಮೆಂಟ್ ಮಾಡ್ಕೊಂಡು ರೆಡಿ. ನೀವ್ ಯಾಕೆ ಈ ತರ ಹಿಂಸೆ ಮಾಡ್ತೀರೋ ಗೊತ್ತಿಲ್ಲ. ಕರೆದ್ರ ಹುಷಾರಾಗಿ ಹೋಗ್ಬೇಕಾ? ವಯಸ್ಸೇನಾಗಿಲ್ಲ ಅಲ್ಲ, ಕರೆಕ್ಟಾಗಿ ಹೋಗ್ತೀನಿ. ಇವರು ಅವರು ಯಾಕೆ ನನ್ಗೆ ಈ ತರ ಹಿಂಸೆ? ಹೌದಾ? ಹಾ, ಅಲ್ಲಿ ಹೋಗ್ತಿದೀನಿ, ಅಲ್ಲಿ ಲೈನ್ ನೋಡ್ಕೊಂಡು ಹಿಂದ್ಗಡೆ ಬರ್ತಾವ್ರೆ. ಇವಾಗ ಅಲ್ಲಿ ಗಾಡಿ ನಿಲ್ಸಿ ಬಂದು ಇಲ್ಲಿ ನಿಂತ್ಕೊಂಡವ್ರೆ. ಅಲ್ಲಿದೆ, ಆ ಕಡೆ ನಿಲ್ಸಿ. Car B M W car ನಿಲ್ಸಿದ್ದೀನಿ. ಹಾ, ಗಾಡಿ number K zero five seven seven two two.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया, गामछा भी खुल गया मेरा लेंटी, ये देखिए।
ಇದು ಆಕ್ಚುಲಿ ಒಂದು ಪರ್ಫ್ಯೂಮ್ ನಾವು ಲಾಂಚ್ ಮಾಡ್ತಾ ಇದ್ರು. ಒಂದ್ ನಿಮಿಷ, ಒಂದು ಪರ್ಫ್ಯೂಮ್ ಲಾಂಚ್ ಮಾಡ್ತಾ ಇದ್ರು, ಅದ್ರ ವಾಸನೆ ಹೆಂಗಿದೆ ಅಂತ ನೋಡ್ತೀರಾ? ಎಕ್ಸ್ಕ್ಯೂಸ್ ಮೀ, ನೀವು ಈ ಕಡೆ ಹೋಗ್ತಾ ಇದ್ರ ಆ ಕಡೆ ಹೋಗ್ತಾ ಇದ್ರ? ಯಾವ ಕಡೆನೂ ಹೋಗ್ಬೇಡಿ, ಕಸ ಗಾಡಿ ಎತ್ತಾಕೊಂಡು ಹೋಗ್ಬಿಡ್ತಾರೆ ಇಬ್ರು.
ಯಾಕಣ?
ಹಂಗೋಗಿ ಹಿಂಗೋಗಿ ಹಿಂಗೋಗಿ.
ओ भाई, मारो मुझे, मारो मारो मुझे मारो।
ಇದು ಬಿ ಡಿ ಎ ಕಾಂಪ್ಲೆಕ್ಸ್ ಯಾವ ಕಡೆ ಹೋಗ್ಬೇಕು?
ಈ ಕಡೆ ಲೆಫ್ಟ್, ಈ ಕಡೆ ಲೆಫ್ಟ್, ಈ ಕಡೆ ಲೆಫ್ಟ್.
这你别笑，要做一个专业的演员吗？
ಅಮ್ಮ, ಅಲ್ಲಿ ನಾಯಿ ಓಡಿಸ್ಕೊಂಡ್ ಬರ್ದಿದೆ, ಕಚ್ಬಿಡ್ತಾ ಇತ್ತು. ನೀವು ಕಚ್ಬಿಡಿ ನಾಯಿಗೆ. ಬದನೆಕಾಯಿ ಅಂದ್ರೆ ಕಾಯಿ, ಬದನೆಕಾಯಿ ಅಂದ್ರೆ ಕಾಯಿ ಬಾಯಿ. ಆಮೇಲೆ ನಮ್ಮ ನಮ್ಮ ಪ್ರೀತಿಯ ಏನಮ್ಮ ನಿಮ್ಮ ಹೆಸರು?
ಮಂಜುಳಾ.
ಮಂಜುಳಾ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರು ಇವ್ರಿಗೆ ವಿಶ್ ಮಾಡಿ, ಆಶೀರ್ವಾದ ಮಾಡಿ, ಚೆನ್ನಾಗಿ ಓದ್ಲಿ, ಎಲ್ಲಾ ಹುಡುಗರ ಭವಿಷ್ಯ ಚೆನ್ನಾಗಾಗ್ಲಿ. ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಈ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಸಪಕರ ಮಾಡಿ, ಸಪಕರ.
ಏನ್ ಮಾಡಿ?